ಹುಬ್ಬಳ್ಳಿಯಲ್ಲಿ ಮತ್ತೆ ಮಿನಿ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳ ಶುರುವಾಗಿದೆ. ಯುನಿಟಿ ಸ್ಮಾಲ್ ಫೈನಾನ್ಸ್ ಬ್ಯಾಂಕಿಂಗ್ ಸಂಸ್ಥೆಯ ಸಿಬ್ಬಂದಿ ಬಡವರ ಮನೆಗಳ ಮುಂದೆ ಪ್ರತಿನಿತ್ಯ ತೆರಳಿ ಸಾಲ ವಸೂಲಿನ ನೆಪದಲ್ಲಿ ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಸಾಲ ತೀರಿಸಲು ಸಮಯ ಕೇಳಿದರೂ ಬ್ಯಾಂಕ್ ಸಿಬ್ಬಂದಿ ಗುಂಡಾಗಿರಿ ರೀತಿಯಲ್ಲಿ ವರ್ತನೆ ಮಾಡುತ್ತಿದ್ದಾರೆ. ಮನೆ ಮುಂದೆ ಕೂತು ಜಗಳ, ಅವಾಚ್ಯ ಶಬ್ದಗಳಿಂದ ನಿಂದನೆ, ನೆರೆಹೊರೆಯವರ ಮುಂದೆ ಅವಮಾನ ಮಾಡುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ ಎನ್ನಲಾಗಿದೆ. ಈ ಕಿರುಕುಳದಿಂದಾಗಿ ಬಡ ಕುಟುಂಬಗಳು ಭಯಭೀತವಾಗಿದ್ದು, ಮಹಿಳೆಯರು ಹಾಗೂ ವೃದ್ಧರು ಮಾನಸಿಕ ಒತ್ತಡಕ್ಕೆ ಒಳಗಾಗಿದ್ದಾರೆ. ಕೆಲವರು ಜೀವ ಭಯವಿದೆ ಎಂದು ಹೇಳಿಕೊಂಡಿದ್ದಾರೆ. ಈ ಹಿಂದೆ ಕೂಡ ಮಿನಿ ಫೈನಾನ್ಸ್ ಸಂಸ್ಥೆಗಳ ಹಾವಳಿ ವಿರುದ್ಧ ಸಾಕಷ್ಟು ದೂರುಗಳು ದಾಖಲಾಗಿದ್ದರೂ ಮತ್ತೆ ಇಂತಹ ಘಟನೆಗಳು ನಡೆಯುತ್ತಿರುವುದು ನಾಗರಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ತಕ್ಷಣ ಮಧ್ಯಪ್ರವೇಶಿಸಿ ಬಡ ಜನರ ರಕ್ಷಣೆಗೆ ಮುಂದಾಗಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಬಿಟ್ಟೇನಿ, ನಿಮ್ದು ಅಂದ ಬಿಟ್ಟಿಲ್ರಿ ಸರ್.
ಏಳು ತಿಂಗಳ ಆದ್ಮೇಲೆ ಬರೋನು ನಾವು ಏಳು ತಿಂಗಳ ಆದ್ಮೇಲೆ ಬರೋನು.
ನಾವು ಮುತ್ತೂಟ್ ಫೈನಾನ್ಸಿನ ಕಟ್ಟಿಲ್ಲ, ಗ್ರಾಮೀಣ ಕೊಟ್ಟಿದ್ ಕಟ್ಟಿಲ್ಲ, ಇವೆಲ್ಲ ಸರ್.
ಅಲ್ಲಲ್ಲ ನೀವು ನನ್
ಇಲ್ಲಿ ಬಂದು ನಿಮ್ಮಂಗ ಬಾಯ್ ಮಾಡೋದು ಇಲ್ಲ.
ಹಾ ನಾವ್ಯಾಕೆ ಭಯ ಮಾಡ್ತೀವಳು? ನಿಮಗೆ ತ್ರಾಸ ಆಗಬಾರ್ದು ಅಂತ.
ನಮಗ್ ತ್ರಾಸ ಆಗ್ಲಿ ರೀ, ನಾನು ನಾ ಒಪ್ಕೋತೀನಿ, ಯಾಕಂದ್ರೆ ನಮ್ಮ ಕಡೆ ರೊಕ್ಕ ಇಲ್ಲ.
ಹಾಂ ಹಾಂ ರೊಕ್ಕ ಇಲ್ಲ, ವಸೂಲಿ ಮಾಡೋದು ನಾವು ಮಾಡೋಣ.
ಹಾ, ನಾ ಹೇಳತ್ತೀನಿ ರೀ. ಹಾ, ಮಾಡ್ರಿ.
ಆಮೇಲೆ ನಾಳೆ ಒಂದು ಎಂಟು ಹತ್ತು ಮಂದಿ ಬರ್ತಾರೆ ನೋಡಮ್ಮ ನಿಮ್ಮ ಮನೆಗೆ.
ಹಾ, ಬರ್ಲಿ ರೀ. ಹಾ, ಬರ್ಲಿ ತಗೋರಿ.
ಹಾಂ ಸರಿನಾ?
ನಮ್ಮ ಮನ್ಯಾಗ ನಮ್ಮ ಮನೆಯವ್ರಿಗೆ ನಾ ಕರೆಸ್ತೇನಿ.
ನೀವು ಗ್ರಾಮೀಣ ಕೋಟ ಈಗ ಹಾಂ ಯಜಮಾನ್ರಿ ಈಗ ಹೇಳ್ತೇನೆ, ದಯಮಾಡಿ ನಾಳೆ ಒಂದು ಎಂಟು ಹತ್ತು ಮಂದಿ ಕಳ್ತೇನೆ, ನೀವು ದಯಮಾಡಿ ಏನು ಅನ್ನಕ್ಕೆ ಹೋಗ್ಬೇಡ್ರಿ ಯಜಮಾನ್ರೆ.
ಹಾ, ಹೇಳ್ತೇನೆ, ನಮ್ಮ ಕಡೆ ರೊಕ್ಕ ಇಲ್ಲ. ನಾನು ಹೇಳ್ತೇನೆ, ನೀವು ಎಲ್ಲಿ ಮೀಟಿಂಗ್ ಮಾಡಿದ್ರೆ ಅಲ್ಲಿ ಕರ್ಸ್ರಿ ಅಂತ ಹೇಳ್ತೇನೆ.
ಯಾಕಂದ್ರೆ ಈಗ ಇಂಥ ಮಾತುಗಳಿಗೆ ನಾವು ಏನು ಹೇಳ್ಬೇಕ್ರಿ?
ನಾವು ಕಂಪ್ಲೇಂಟ್ ಮಾಡ್ತೀವಿ ರೀ ಅವಾಗ.
ನೀ ಬೇಕಾದ್ರೆ ಕಂಪ್ಲೀಟ್ ಮಾಡಮ್ಮ, ನೀನು ಯಾರಿಗೆ ಮಾಡ್ತೀವಿ ಮಾಡು ಕಂಪ್ಲೀಟ್, ನೀನು ಬೇಕಾದಾಗ ಮಾಡು.
ಹಾ, ಮಾಡ್ತೀನಿ ತಗೋರಿ ನಾ. ಹಾ, ಮಾಡ್ತೀನಿ ತಗೋರಿ. ನಾವು ಮೀಟಿಂಗ್ದಾಗ ಕರೆಸ್ರಿ ಅಂದಿದ್ದೆ ರೀ ಸರ್.
ಆಮೇಲೆ ನಾನು ನಿನ್ನ ಮೇಲೆ ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ನೋಡೋಕೆ.
ಹಾ ಹಾ, ಮಾಡ್ರಿ ಮಾಡ್ರಿ.
ಹಾಂ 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 ನಿನ್ ಗೊತ್ತಾಯ್ತದ ನನಗೆ, ನಿನ್ನ ಮ್ಯಾಗ ಹೆಂಗೆ ನಾ ಆ್ಯಕ್ಷನ್ ತಗೋಬೋದು ನನಗೆ ಗೊತ್ತೈತಿ.
ತಪ್ಪಿದ್ರೆ ನಾವು ಒಪ್ಕೋತೀನಿ, ತಪ್ಪಿಲ್ಲ ಅಂದ್ರೆ ಅವ್ರು ಒಪ್ಕೋತಾರೆ. ಹಾ ಹಾ, ಮಾಡ್ರಿ. ಹಾ, ಮಾಡ್ರಿ. ನಾ ಹೇಳತ್ತೀನಲ್ಲ, ನಮ್ದು ಮೀಟಿಂಗ್ ಮಾಡಿ ನಾ ಹೇಳ್ತೀನಿ, ಮೀಟಿಂಗ್ ಕೂಡಿಸ್ಲಾರ್ದ ಇವ್ರದ್ರಿ ಸರ.
ಹಾಂ ದುಡ್ಡು ತಗೊಳ್ಳುವಾಗ ಮಾತ್ರ ಎಲ್ಲರೂ ಹಾಂ ದುಡ್ಡು ತಗೊಂಡಾಗ ದುಡ್ಡು ತಗೊಳ್ಬೇಕಾದ್ರೆ ಎಲ್ಲರೂ ಶಿರಿಗಿರಿ ಕಟ್ಕೊಂಡು ಬಂದು ಬಂದು ತಗೊಂಡು ದುಡ್ಡು ತಗೊಂಡ್ರೆ ಹೋಗಿ ನಾಚಿಕೆ ಬರಲಿಲ್ಲ.
ಮೀಟಿಂಗ್ ಕೂಡಿಸ್ಲಾರ್ದ ಇವ್ರಿ ಸರ. ಮೀಟಿಂಗ್ ತಗೊಂಡಾಗ ರೊಕ್ಕ ತಗೊಂಡಾಗ ಮೀಟಿಂಗ್ ಮಾಡಿಸ್ಬೇಕಿತ್ತ, ಹೌದಿಲ್ರಿ? ನಾ ಏನ್ ಹೇಳ್ತೀನಿ, ಮೀಟಿಂಗ್ ಕೂಡಿಸ್ರಿ, ಮೀಟಿಂಗ್ದಾಗ ರೊಕ್ಕ ಕಟ್ತೀನಿ, ಮನಿ ತೋರ್ಸಿದ್ರಿ ಎಲ್ಲ.
ಹಾಂ
ಈಗ ನೀವು ಕೊಟ್ರಿ ಅಂದ್ರೆ ನಮ್ಮ ಮನ್ಯಾಗ ಇಲ್ಲ.
ಅದು ಗೊತ್ತಾಗುದಿಲ್ಲ ನೋಡಮ್ಮ.
ಹಾ, ನಾ ಹೇಳ ನೋಡ್ರಿ ಸರ, ನೀವು ನನ್ನ ಮ್ಯಾಗ ಡ್ಯೂಡ್ತೀರಿ ಇಟ್ಕೋರಿ, ನಾ ಅದೇ ಒಪ್ಕೊಳತಿಲ್ಲ.
ನಾನು ಹೇಳ್ತಾ ಇರೋದು ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ಕಟ್ ಅಂತ ಹೇಳ್ತಾ ಇರೋದು. ಏನು ಏಳು ತಿಂಗಳು ಬಂದ್ರೆ ಏನಾಗ್ತದು? ಏಳು ತಿಂಗಳಂದ್ರೆ ಏನಾಗ್ತದು?
ನೀವ್ ಯಾರು ಕರೆಸ್ತೀರಿ ಕರ್ಸು.
ನಾಳೆ ಕರ್ಸ್ತೇನೆ ತಗೋ ನೀನು.
ಏ, ಕರೆಸ್ರಿ ಕರೆಸ್ರಿ, ನಾನು ಕರೆಸ್ತೇನಂತೆ.
ಹಾಂ ಕರ್ಸಕ್ಕೆ ತಗೋ ನೋಡೋಣ.
ತಗೋರಿ.
ದುಡ್ಡು ತಗೊಳಕ್ಕೆ ನಿನ್ಗೆ ಇಷ್ಟು ಇರ್ಬೇಕಾದ್ರೆ ನಮಗೆ ಎಷ್ಟು ಇರ್ಬಾರ್ದು ಕೊಟ್ಟವ್ರಿಗೆ.
ಮೀಟಿಂಗ್ದಾಗ ರೊಕ್ಕ ಕೊಟ್ರಿ ನೀವು, ಮನಿ ತನಕ ಬಂದ್ ರೊಕ್ಕ ಕೊಟ್ಟಿಲ್ರಿ ನೀವ. ಮೀಟಿಂಗ್ದಾಗ ಕೂಡಿಸ್ರಿ ನೀವ, ಮೀಟಿಂಗ್ದಾಗ ಕೂಡಿಸ್ರಿ.
ನೀನು ಅಲ್ಲೇ ಕೂಡ್ತೀನ, ಅಲ್ಲೇ ಕೊಡ್ತೀನಿ, ಅಲ್ಲೇ ಕೊಡ್ತೀನಮ್ಮ, ಅಲ್ಲೇ ಕೊಡ್ತೀನಿ.
ಹಾ, ಕೂಡಿಸ್ರಿ. ಹಾ, ಕೂಡಿಸ್ರಿ, ಬರ್ತೇವಿ. ಹಾ, ಮನಿ ತನಕ ಬಂದ್ ನೀವು ರೊಕ್ಕ ಕೊಟ್ಟಿಲ್ಲ, ನಾವು
ದುಡ್ಡು ತಗೊಂಡ್ಬಿಟ್ಟು ಇಷ್ಟು ಗಮನ ಅಂತಂದ್ರೆ ನಮಗೆ ಎಷ್ಟು ಇರ್ಬಾರ್ದು ಕೊಟ್ಟವ್ರಿಗೆ.
ಸರ್, ಹಿಂಗ ಹೋಪ್ಲೆಸ್ ಆಗಿ ಮಾತಾಡ್ತಾರ್ರಿ ಅವ್ರಿಗೆ.
ತಗೊಳಲ್ರಿ, ನಾವು ತಿಳಿಸೋಣ.
ಹಾ
ಕಿಮ್ಮತ್ತಿಲ್ರಿ, ಕೈ ಮಾಡ್ಬಾರ್ದು ಮಾತಾಡ್ತಾರ.
ಅದ ರೀ ನಾನು ಹೇಳೋದೇನು,
ದುಡ್ಡು ತಗೋವಾಗ ಮಾತ್ರ ಎಲ್ಲರೂ ಬಂದ್ಬಿಟ್ಟು ಆರಾಮಾಗಿ ತಗೊಂಡಿವ್ರಿ.
ಉಪಯೋಗ ಇಲ್ಲ ರೀ.
ಯಾರು ಬರ್
ಕೂಡಿಸ್ರಿ ಮೀಟಿಂಗ್,
ತುಂಬೋರಾದ್ರ ತುಂಬ್ತಾರ್ರಿ ಸರ್, ಇಂಥವೆಲ್ಲ ರೀಸನ್ ಕೊಡಂಗಿಲ್ಲ ರೀ.
ಯಾರು ಬಂದಾರ ಅವ್ರಿಗೆ ಅಲ್ಲಿ ಕೂಡಿಸ್ಕೊಂಡು ಎಲ್ಲಿ ನೀವು ಇದನ್ನ ಮಾಡಿ ಅಲ್ಲಿ ಕೂಡಿಸ್ಕೊಂಡು
ಬರ್ತೇವ್ ನಾನ, ಬರ್ತೇವ್ರಿ ನಾವ.
ನಾಚಿಕೆ ಮಾನ ಮರ್ಯಾದಿಲ್ಲ ಇದು.
ನಿಮ್ಮ ಇದನ್ನ ಮಾಡ್ತೈತೆ.
ಪರ್ಸನಲ್ ಲೋನ್ ತಗೋದ್ರೆ ಹಿಂಗ ಮಾತಾಡ್ತಿದ್ದಿಲ್ರಿ ಈಕಿ, ಬಗ್ಗೆ ತುಂಬ್ತಿದ್ಲ.
ಪರ್ಸನಲ್ ಅಂತ ಅನ್ನತಿಲ್ರಿ ನಾನು.
ಅದು ಪರ್ಸನಲ್ ಆದ್ರೆ
ಇವ್ರು ಮಾತಾಡೋದ್
ಮೀಟಿಂಗ್ ಬರ್ತೇವೆ ಅಂತ
ಮತ್ತೆ ಯಾಕೆ?
ತಪ್ಪ್ರಿ, ಇದ ಮಾತಾಡೋದ್ ತಪ್ಪ್ರಿ ಹಿಂಗ.
ಹೌದು, ನೀವು ನಮ್ಮ ಮನೆ ತನಕ ಬಂದ್ ನೀವು ಕೊಟ್ಟಿಲ್ಲ, ನಾನು ನಿಮ್ ಕಡೆ ಬಂದ್ ಇಸ್ಕೊಂಡಿಲ್ಲ. ಮೀಟಿಂಗ್ದಾಗ ಕೂಡಿಸ್ರಿ, ಮೀಟಿಂಗ್ದಾಗ ಬಂದ್ ಕಟ್ತೇನೆ ನಾನು.
ಮೀಟಿಂಗ್ ಯಾರು ನಾ ಕೊಡ್ಸ್ಬೇಕು? ನೀ ಬಂದು ಕೂಡ್ಸು.
ನಾ ಯಾಕೆ ಕೂಡಿಸ್ಲಿ ರೀ?
ಹಾಂ ಮತ್ತೆ ಆಮೇಲೆ ನಾ ಯಾಕೆ ಕೂಡಿಸ್ಬೇಕು?
ಅವಾಗೆಲ್ಲ ಗುಡಿ ಗುಡಿ ಮಾಡಿ ಮೀಟಿಂಗ್ ಕೂಡಿಸ್ತಾರ್ರಿ ಅವಾಗ ಗೆಳತನ.
ನೀನು ಕೊಡ್ಸು, ನಾ ಯಾಕೆ ಕೂಡಿಸ್ತೈತಿ? ನಾಳೆ ಬರ್ರಿ ಅಲ್ಲಿ ಅವ್ರ ಮನೆ ಮುಂದೆ ಹತ್ತು ಮಂದಿ ಬಂದು ಕೊಡ್ರಿ, ಬಿಡಲ್ದೆ ಹೋಗ್ಬೇಡ್ರಿ ಅವ್ರನ್ನ. ಬರ್ರಿ.